Hi friends, welcome back my YouTube channel. ಇದು ಮ್ಯಾರೇಜ್ದೇ ಪಾರ್ಟ್ ಟು ವಿಡಿಯೋ ಆಗಿರುತ್ತೆ, ಅದರದ್ದೇ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಹಾಗೆಯೇ ಮಧ್ಯೆ ಮಧ್ಯ ಎಲ್ಲ ಶಾಸ್ತ್ರದ ಫೋಟೋಸ್ನು ಅಪ್ಲೋಡ್ ಮಾಡಿದ್ದೀನಿ. ಯಾವ ಫೋಟೋಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇವಾಗ ಚೌಟ್ರಿಗೆ ಹೋಗೋದು ಬುಧವಾರ ಇರೋದ್ರಿಂದ ಅವತ್ತು ಹೋಗೋದು ಸಂಜೆ ಮಧ್ಯಾಹ್ನದಲ್ಲಿ, ಮಧ್ಯಾಹ್ನ ಒಂದು ಮೂರು ಗಂಟೆಗೆಲ್ಲವ ಒಂದಕ್ಕಿ ಎರಡಕ್ಕಿ ಭತ್ತ ಅಂತ ಶಾಸ್ತ್ರದ ಮಾಡ್ತಾರೆ. ಒನಕೆ ಮತ್ತು ಒಳ್ಳಿಗೆ ಇಷ್ಟು ಅಂತ ಭತ್ತನ ಹಾಕಿ ಅದರಿಂದ ಕುಟ್ಟಿ ಅದರಲ್ಲಿ ಬರೋ ಅಂಥ ಅಕ್ಕಿಯಿಂದ ಮದುವೆ ಹುಡುಗಿನೂ ಅಥವಾ ಮದುವೆ ಹುಡುಗ ಯಾರಾದರೂ ಸರಿ, ಯಾರಿರ್ತಾರೆ ಆ ಕಡೆ ಅವರನ್ನು ಕೂರಿಸಿ ಅವರಿಗೆ ಮತ್ತು ಒನಕೆಗೆ ಮಡ್ಲಕ್ಕಿನ ಒಯ್ದು ಈ ಶಾಸ್ತ್ರನ ಮಾಡ್ತಾರೆ. ಇದಾದಮೇಲೆ ಈ ಶಾಸ್ತ್ರ ಎಲ್ಲ ಮುಗಿಸಿ ನಾವು ಚೌಟ್ರಿಗೆ ಹೊರಟು ಸಂಜೆ ಆರು ಗಂಟೆಗೆಲ್ಲ ಮನೆ ಬಿಡಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಬಂದಿತ್ತು ಅಂತ ಹೇಳಿ ಹೊರಟು ಎಲ್ಲರೂ ಹೋದೋ. ಇನ್ನು ಚೌಟ್ರಿಗೆ ಹೋದ ತಕ್ಷಣ welcome ಮಾಡಬೇಕಾದ್ರೆ ಒಂದಷ್ಟು ಫೋಟೋಸ್ ವೀಡಿಯೋಸ್ನ ತೊಗೋತೀನಿ ಅಂದ್ಬಿಟ್ಟು ಆಚೆಲೇ ಫೋಟೋಗ್ರಾಫರ್ ನಿಲ್ಲಿಸಿದ್ರು. ಆ ಗ್ಯಾಪಲ್ಲಿ ನಾನು ಒಂದು ಪುಟ್ಟದಾಗಿ ವೀಡಿಯೋನ ಮಾಡಿಕೊಂಡೆ. ಅಲ್ಲೇ ಸುಮಾರು ಹೊತ್ತು ವೀಡಿಯೋ ಮತ್ತು ಫೋಟೋಸೇ ತೆಗೆಯೋದಾಯಿತು. ಅದಾದಮೇಲೆ ನಾನು ಆರತಿ ಮಾಡಿ ಹುಡುಗಿನ welcome ಮಾಡಿಕೊಂಡೆ. ಹುಡುಗರನ್ನ welcome ಮಾಡೋದಕ್ಕೆ ಹುಡುಗಿ ಮನೆ ಬೇಗ ಹೋಗಬೇಕಲ್ಲ, ಸೊ ಹಾಗಾಗಿ ನಾವು ಬೇಗನೆ ಚೌಟ್ರಿಗೆ ಬಂದು ಅವ್ರು ಬರೋ ಅಷ್ಟರೊಳಗೆ ಇನ್ನು ಬರೋದು ಲೇಟ್ ಅಲ್ವಾರು, ನಾವು ಬೇಗನೆ ಬಂದಿದ್ವಂತೆಲ್ಲ ಹೇಳಿ ಆಚೆಲೆ ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ಮಾಡಿದ್ರು. ಅದಾದಮೇಲೆ ನಾವು ಕೂಡ ಹೋಗಿ ಸ್ವಲ್ಪ ರೆಡಿಯಾಗಿ ನಾವು ಒಂದಷ್ಟು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳಿ ತೆಗೆಸ್ಕೊಳ್ತಿದ್ದೋ. ಹಾಗೆಯೇ ಅಪ್ಪುಗೂ ಕೂಡ ತೆಗ್ಸೋಣ ಮೊದಲು, ಅವ್ನು ಮಲ್ಕೊಬಿಡ್ತಾನೆ ಅಂತ ಹೇಳಿ ರೆಡಿ ಮಾಡಿದ್ದೆ. ಅವ್ನು ನೋಡಿದ್ರೆ ಫೋಟೋಗೆ ನಿಲ್ತಿರಲಿಲ್ಲ. ಫೋಟೋ ಅಂದರೆ ಸಾಕು ಕ್ಯಾಮ್ರಾದ ಆಪೋಸಿಟಾಗಿ ಓಡಾಡ್ತಿದ್ದ. ಅವ್ನು ಫೈನಲಿ ಹೆಂಗೋ ಹಿಂಗೋ ಅವ್ನು ಹೆಂಗೆ ನಿಂತ್ಕೋತಾನೆ ಹಂಗೇನೆ ತೆಗೆಸ್ದೆ. ನೋಡಿ ಇಲ್ಲೇ ಬಂದಿದ್ದಾವೆ, ಯಾವ ಥರ ಕಾಣಿಸ್ತಿದ್ದಾವೆ ಫೋಟೋಸ್ಗಳು ಅಂತ ನನಗೆ ಕಮೆಂಟ್ ಮಾಡಿ. ಇನ್ನು ಪಾರ್ಲರ್ ಅವರು ಕೂಡ ಬಂದರು. ಅವ್ರು ಬಂದಮೇಲೆ ಹುಡುಗಿಗೂ ಕೂಡ ಮೇಕಪ್ ಮಾಡಿಸ್ತಿದ್ದೆ. ಇವರೇನೆ ಪಾರ್ಲರ್ ಅವರು, ಇಲ್ಲೇ ಹತ್ರದವ್ರು. ತುಂಬಾ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ಕೆಲವರು ಇರ್ತಾರೆ ಪಾರ್ಲರ್ ಅವರು ತುಂಬಾ ರ್ಯಾಶಾಗಿ ಅವರು ಬಿಹೇವ್ ಮಾಡ್ತಾರೆ, ಬಟ್ ಇವ್ರು ಆಗಿರಲಿಲ್ಲ, ತುಂಬಾ ಚೆನ್ನಾಗಿ ಮಾತಾಡಿಸ್ತಿದ್ರು. ನಾವು ಇದೇ ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದ್ದು, ನಮಗೂ ಖುಷಿ ಆಯಿತು. ಅವಳದು ಫೈನಲ್ ಲುಕ್ ನೋಡಿ ಈ ಥರ ಬಂತು. ಚೆನ್ನಾಗಿ ಮೇಕಪ್ ಮಾಡಿದ್ರು.
ಇನ್ನು ಹುಡುಗನ ಮನೆಯವರು ಇನ್ನೂ ಬಂದಿರಲಿಲ್ವಲ್ಲ ಅಂತ ಹೇಳಿ ಇವಳಿಗೂ ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ತಿದ್ರು. ಇನ್ನು ನಾವು ಕೂಡ ಹಾಗೆಯೇ ಫೋಟೋಸ್ ವೀಡಿಯೋಸ್ ಎಲ್ಲನೂ ಸ್ವಲ್ಪ ಮಾಡಿಕೊಂಡು ಆಮೇಲೆ ಅವ್ರ ತಂಗೀರು ಎಲ್ಲರೂ ಕೂಡ ಸಿಂಗಲ್ ಫೋಟೋಸ್ನ ತೆಗೆಸ್ತಿದ್ರು. ಅದಾದಮೇಲೆ ಹುಡುಗರ ಮನೆಯವರು ಕೂಡ ಒಂದು ಎಂಟುವರೆಗೆಲ್ಲ ಬಂದರು. ಅವ್ರು ಯಾರಕ್ಕಪ್ಪ ಲೇಟ್ ಆಯಿತು ಅಂದರೆ ಮನೇಲೇ ಅರಣ್ಗೆ ಗಡ್ಗೆನ ತಂದ್ರಂತೆ. ಅವರು ಮನೇಲೇ ದೇವ್ರಿಗೆ ತರಬೇಕಂತೆ, ಅವ್ರ ದೇವ್ರಿಗೆ ಅಂದ್ಬಿಟ್ಟು ತೊಗೊಂಬಂದರು. ಅದಾದಮೇಲೆ ಹುಡುಗ ಬಂದಮೇಲೆ ಹುಡುಗಂಗೆ ಕಾಲು ತೊಳೆಯೋದು ಶಾಸ್ತ್ರ ಇರುತ್ತಲ್ಲ ಭಾವದಿರಿಗೆ, ಅಲ್ಲಿ ಮೊದಲನೇ ತಂಗಿ ಕಾಲು ತೊಳೆದ್ಲು, ಎರಡನೇ ತಂಗಿ ಆರತಿನ ಮಾಡಿದ್ಲು. ಇನ್ನು ಅವ್ರಿಗೆ ಅಷ್ಟು ದುಡ್ಡು ಹಾಕ್ಬೇಕು ಇಷ್ಟು ದುಡ್ಡು ಹಾಕ್ಬೇಕಂತ ಅಲ್ಲಿರೋರೆಲ್ಲ ಅವ್ರ ಕಾಲು ಎಳೀತಿದ್ರು. ಅದೊಂದು ಸ್ವಲ್ಪ ಹೊತ್ತು ಆದಮೇಲೆ ಎಲ್ಲರೂ ಕೂಡ ಒಳಗೆ ಬಂದು, ಇನ್ನು ಹುಡುಗನ ಮನೆಯವರು ಕೂಡ ಯಾರೂ ಕೂಡ ರೆಡಿಯಾಗಿರಲಿಲ್ಲ. ಅವರು ಅಲ್ಲೆಲ್ಲ ಶಾಸ್ತ್ರಗಳು ಮುಗಿಸಿ ಬಂದಿದ್ದ ಟೈಮ್ ಆಗಿತ್ತು. ಸರಿ ಅಂತ ಹೇಳಿ ಹುಡುಗನ ಮನೆಯವರು ಕೂಡ ಎಲ್ಲ ರೆಡಿಯಾಗಿ ಹೋದರು. ಇದೇ ನೋಡಿ ಡೆಕೋರೇಷನ್ ಮಾಡಿದರು. ಲೈಟಿಂಗ್ಸ್ ಎಲ್ಲ ಮಾತ್ರ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿಕೊಟ್ಟಿದ್ರು. ಇನ್ನು ಅವರೆಲ್ಲ ರೆಡಿ ಆಗಿ ಹೋದ್ಮೇಲೆ ನಾವು ಇನ್ನೊಂದಷ್ಟು ಫೋಟೋಸು ವೀಡಿಯೋಸ್ಗಳೆಲ್ಲನೂ ಮಾಡಿಕೊಂಡು ಎಲ್ಲರೂ ಸಿಸ್ಟರ್ಸ್ಗಳು ನಾವು ಎಲ್ಲರೂ. ಇನ್ನು ಅಲ್ಲೇನು ಮಾಡೋದು, ಒಳಗೋಗಿ ಸ್ವಲ್ಪ ಲೈಟಿಂಗ್ಸ್ ಹತ್ರ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಫೋಟೋಸ್ನ ತೆಗೆಸ್ಕೊತಿದ್ದೋ. ಅದಾದಮೇಲೆ ಹುಡುಗ ಹುಡುಗಿನೂ ಕೂಡ ರೆಡಿಯಾಗಿ ರಿಸೆಪ್ಷನಿಗೆ ಬಂದು ಅವ್ರ ಫೋಟೋಸ್ ಎಲ್ಲ ತೆಗೀತಿದ್ರು. ಇನ್ನು ಬರೋ ಗೆಸ್ಟ್ಗಳು ಕೂಡ ತೆಗೆಸ್ಕೋತಿದ್ರು. ಆ ಗ್ಯಾಪಲ್ಲಿ ನಾವು ಕೂಡ ಕೂತ್ಕೊಂಡು ಹರಟೆ ಹೊಡಿತಿದ್ದೋ. ಆಗ ನಾವು ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡು ತಂಗೀರು ತಮ್ಮಂದಿರು ಮತ್ತು ಮಾವ ಎಲ್ಲರೂ ಸೇರಿ, ಇದು ಅವ್ರ ಫ್ಯಾಮಿಲಿ. ಇನ್ನು ಅವರೆಲ್ಲ ತೆಗೆಸ್ಕೊಳ್ತಿದ್ದಾರಲ್ಲ ಅಂತ ಹೇಳಿ ನಾವು ಊಟಕ್ಕೆ ಅಂತ ಹೋದೋ. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಪ್ಪನ ಕ್ವಾಟ್ಲೆನೇ ಜಾಸ್ತಿ ನನಗೆ. ಅವನಂತೂ ಇವತ್ತು ನಿದ್ದೆನೇ ಮಾಡಲಿಲ್ಲ. ಒಂದು ಹನ್ನೊಂದು ಗಂಟೆ ಆದ್ರೂ ಚಿಕ್ಕಿ ಮದುವೆ ಅಂತ ಅವನಿಗೂ ಗೊತ್ತೋ ಏನೋ ಗೊತ್ತಿಲ್ಲ. ನೋಡಿ ಅಪ್ಪುದು ಡ್ರೆಸ್ಸು ಯಾವ ಥರ ಕಾಣಿಸ್ತಿದೆ, ಅವನ ಲುಕ್ಕು ಫೈನಲ್ ಲುಕ್ಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅವನು ಕೂಡ ತುಂಬಾ ಖುಷಿಯಾಗಿದ್ದ. ನನಗೇನು ಜಾಸ್ತಿ ಕಾಟ ಕೊಡಲಿಲ್ಲ. ಬಟ್ ಹೋಗೋ ಕಡೆ ಎಲ್ಲ ಮಕ್ಕಳು ಅಂದಮೇಲೆ ಗೊತ್ತೇ ಇರುತ್ತಲ್ಲ, ಆ ಥರ ಗೋಳು ಇಕ್ಕೋತಿದ್ದ. ಅವ್ರ ಮಾವನ ಜೊತೆ ಬಿಟ್ಬಿಟ್ಟೆ. ಅದಾದಮೇಲೆ ಎಲ್ರದ್ದು ಫೋಟೋ ಆದಮೇಲೆ ಲಾಸ್ಟಲ್ಲಿ ಡಾನ್ಸ್ ಇತ್ತು. ಎಲ್ಲರೂ ತುಂಬಾ ಎಂಜಾಯ್ ಮಾಡ್ಕೊಂಡು ಖುಷಿಯಿಂದ ಎಲ್ಲರೂ ಕೂಡ ಡಾನ್ಸ್ ಮಾಡಿದ್ರು. ನೋಡಿ ನೀವೇ.
ಕುಮಾರಿ ಆ ಸ್ಟೆಪ್ ಅದು. ಏ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇಬ್ರು ಈ ಕಡೆ ಬನ್ನಿ ಅನ್ನಿ.
ಇನ್ನು ಇವರು ಡ್ಯಾನ್ಸ್ ಮುಗಿಸೋ ಅಷ್ಟರೊಳಗೆ ನನ್ನ ತಂಗಿನೂ ಕೂಡ ರೆಡಿ ಮಾಡಿಬಿಟ್ಟು ಬಳೆ ಶಾಸ್ತ್ರಕ್ಕೆ ಅಂತ ಕರ್ಕೊಬಂದು ಅಲ್ಲಿ ಐದು ಜನ ಮುತ್ತೈದೆಯರು ಹುಡುಗನ ಕಡೆಯವರು ಮಡ್ಲು ತುಂಬಿ ಶಾಸ್ತ್ರನ ಮಾಡಿದ್ರು. ಅದಾದಮೇಲೆ ಹುಡುಗಿ ಕೈಯಲ್ಲೂ ಬಳೆ ಅಮ್ಮನಿಗೆ ಅರ್ಶಿನ ಕುಂಕುಮ ಇಕ್ಕಿ ಅವ್ರಿಗೂ ಕೂಡ ಮಡ್ಲಕ್ಕಿನ ವಹಿಸಿ ಶಾಸ್ತ್ರ ಮಾಡಿಸಿ ಮಲ್ಲಾರಕ್ಕೂ ಕೂಡ ಅವಳಿಗೂ ಬಳೆ ತೋಟಿ ಬಳೆ ಶಾಸ್ತ್ರನ ಮಾಡ್ತಿದ್ರು. ಬಳೆ ಶಾಸ್ತ್ರಕ್ಕೆ ಹನ್ನೆರಡು ಗಂಟೆ ಮೇಲಾಗಿಬಿಟ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗನೆ ಕೂರಿಸ್ಬಿಟ್ರು. ಆಮೇಲೆ ಎಷ್ಟಾದರೂ ಟೈಮ್ ಆಗಲಿ ಅಂತ ಹೇಳಿ ಇನ್ನು ಒಂದು ಬಳೆ ಶಾಸ್ತ್ರ ಮುಗಿಸೋ ಅಷ್ಟರೊಳಗೆ ಹೆಚ್ಚು ಕಡಿಮೆ ಒಂದು ಗಂಟೆನೇ ಆಯಿತು. ಅದಾದಮೇಲೆ ನಾವು ಕೂಡ ಬಳೆ ತೋಡಿಸ್ಕೊ ಬಳೆ ಹಾಕಿಸ್ಕೊಂಡು ಇನ್ನು ಹುಡುಗಿನ ಫೋಟೋಸ್ ತೆಗಿಯೋಕ್ಕೆ ಅಂತ ಕರ್ಕೊಂಡೋದರು. ಅದೇ ಫೋಟೋಸ್ ಇವು. ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆನೆ ಆರು ಗಂಟೆಗೆ ಅರಣ್ಗೆ ಗಡಿಗೆ ತರಬೇಕು ಅಂತ ಹೇಳಿ ಬೇಗನೆ ಎಬ್ಬಿಸಿ ಸ್ನಾನ ಎಲ್ಲ ಮಾಡಿಕೊಂಡು ಬೆಳಗ್ಗೆನೆ ಅಂತೂ ಸಖತ್ತು ಇಬ್ಬನಿ ಮಂಜು ಬಿದ್ದಿತ್ತು, ಚಳಿ ಇತ್ತು ಕೂಡ. ಇಲ್ಲೇ ಇದಕ್ಕೇನು ದೂರ ಏನು ಹೋಗೋ ಹಾಗಿರಲಿಲ್ಲ. ಅಲ್ಲೇ ಚೌಟ್ರಿ ಒಳಗಡೆನೆ ಕಾಂಪೌಂಡ್ ಒಳಗಡೆ ಒಂದು ನಲ್ಲಿ ಇತ್ತು. ಅಲ್ಲೇ ಅರಣ್ಗೆ ಗಡಿಗೆ ತರೋಣ ಅಂತ ಹೋದೋ. ಅಲ್ಲಿ ಮೂರು ಜನ ಹುಡುಗನ ಮನೆ ಕಡೆ ಅಂತ ಹೇಳಿ ಹುಡುಗಿ ಮನೆ ಕಡೆ ಅಂತ ಹೇಳಿ ಗಡಿಗೆ ಎರಡು, ಒಂದು ತಾಮ್ರದ ಬಿಂದಿಗೆನ ಇಟ್ಟು, ಹುಡುಗನ ಮನೆ ಕಡೆ ಆದರೆ ಮೂರು ಅನ್ನ ಇಡ್ತಾರೆ ಗಡಿಗೆಗಳನ್ನ. ಇಲ್ಲಿ ನಮ್ಮ ಕಡೆ ಎರಡು ಇಟ್ಟು ಅದಕ್ಕೆಲ್ಲ ನಮ್ಮ ಮಾವನೇ ಪೂಜೆ ಮಾಡಿ ಎಲ್ಲನೂ ರೆಡಿ ಮಾಡಿದ್ರು. ಅದಾದಮೇಲೆ ಲಾಸ್ಟಲ್ಲಿ ಮುತ್ತೈದೆಯರ ಕೈಯಲ್ಲಿ ನಾವು ಕೂಡ ಒಂದು ಐದು ಜನ ಪೂಜೆ ಮಾಡಿದೆವು. ಮತ್ತು ಅವ್ರಿಗೆ ಬಳೆ ಶಾಸ್ತ್ರಕ್ಕೆ ಇರುವಂಥ ಸೀರೆನ ಸೋದ್ರ ಮಾವನಿಗೆ ಈ ಥರ ಉಡಿಸ್ಬೇಕಂತೆ. ಉಡಿಸಿ ಅವ್ರಿಗೆ ಒನಕೆ ಮತ್ತು ಆಲ್ಗಂಬನ ಕೊಟ್ಟು ಅವರು ಕೂಡ ದೇವ್ರ ತರೋರ ಜೊತೆ ಬರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವರಿಗೆ ಸೀರೆನ ಉಡಿಸಿದ್ರು. ಅದಾದಮೇಲೆ ನಮ್ಮದೆಲ್ಲ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಅಲ್ಲೇ ಇಟ್ಟಿರ್ತಾರಲ್ಲ ಎಲೆ ವೀಳ್ಯದೆಲೆಗೆ ಹಣ್ಣು ಅಥವಾ ಸ್ವೀಟು ಅಂದ್ಬಿಟ್ಟು ಕಡಲೆ ಸಕ್ಕರೆನ ಅದನ್ನು ಮುತ್ತೈದೆಯವ್ರಿಗೆ ಕೊಡಬೇಕು ಅಂತೇಳಿ ಎಲ್ರಿಗೂ ಕೂಡ ಮಡ್ಲಿಗೆ ಕೊಟ್ಟರು. ನೀವೇ ನೋಡ್ತಿರ್ಬೋದಲ್ಲ, ಎಲ್ಲರೂ ಕೂಡ ಪೂಜೆನ ಮಾಡಾದಮೇಲೆ ಇನ್ನು ಧಾರೆಗೂ ಕೂಡ ಟೈಮ್ ಆಗಿಬಿಡುತ್ತೆ. ಧಾರೆಗೆ ಇವಳಿಗೆ ಹತ್ತುವರೆ ಇರೋದ್ರಿಂದ ನಮಗಂತೂ ತುಂಬಾ ಟೈಮ್ ಇತ್ತು. ಬಳೆಶಾಸ್ತ್ರನೂ ನೈಟೇ ಮುಗಿಸಿರೋದ್ರಿಂದ ಈಗ ಡೈರೆಕ್ಟಾಗಿ ದೇವ್ರು ತಗೊಂಡು ಹೋದ್ಮೇಲೆ ಕಂಕಣ ಕಟ್ಟಿಸ್ಬಿಟ್ಟು ಅವ್ರನ್ನ ಧಾರೆ ಕರ್ಕೊಬರೋದೇ ಅಷ್ಟೇ ಇದ್ದಿದ್ದು. ಆದರೆ ಇದಕ್ಕೂ ಟೈಮು ಅಂತ ಇರುತ್ತಲ್ಲ ಅಂತ ಹೇಳಿ ಬೆಳಗ್ಗೆ ಆರು ಗಂಟೆಗೇ ನಾವಿಲ್ಲಿ ಬಂದು, ಆದರೂ ಆರೂವರೆನೇ ಆಯಿತು ನಾವು ದೇವ್ರು ತಗೊಬರೋ ಅಷ್ಟರೊಳಗೆ. ಅಲ್ಲಿ ತಗೊಂಡು ಇಲ್ಲೆಲ್ಲ ಪೂಜೆ ಮುಗಿಸಿ ಹೋಗೋ ಅಷ್ಟರೊಳಗೆ ಒಂದು ಎಂಟು ಎಂಟೂವರೆ ಆಯಿತು. ಅಲ್ಲಿ ನಾವೆಲ್ಲರೂ ಕೂಡ ರೆಡಿ ಆಗಬೇಕಲ್ಲ ಅಂತ ಹೇಳಿ ಬೇಗನೆ ತಂದಿದ್ದು. ಇಲ್ಲೆಲ್ಲ ಪೂಜೆ ಆದಮೇಲೆ ನಮಗೆಲ್ಲರಿಗೂ ಕೂಡ ಅಲ್ಲಿಟ್ಟಿರುವಂತಹದನ್ನು ಹಣ್ಣು ಮತ್ತು ಎಲೆ ಅಡಿಕೆನ ಕೊಟ್ಟು ಇವರೇ ತ ಅಗಸರು ಅಂತ ಏನು ಹೇಳ್ತಾರೆ ಅವರೇನೆ ನಮಗೆ ಹೊತ್ಕೊಳ್ಳೋಕ್ಕೆ ಸಿಂಬಿ ಅಂತ ಹೇಳಿ ಅದನ್ನು ಕೂಡ ಅವರೇ ತಂದಿರ್ತಾರೆ. ಈ ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇ ಇರೋ ಹಾಗೆ ಎಲ್ಲ ವೀಡಿಯೋನು ನಾನು ಆದಷ್ಟು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ ನಾನು ಮಾತಾಡೋದ್ರಲ್ಲಿ. ಸರಿ, ನೀವೇ ನೋಡ್ತಿರ್ಬೋದಲ್ಲ.
ಬಿಗಿಯಾಗಿ ಇಟ್ಕೊಂಡು ಆಯ್ತಾ?
ಸುನೋ ಸಾಮ್ನಾರ್ ತರ್ತೀವಿ ಮುರಿನ
ಇಲ್ಲ ಅಂಗಡಿ ತಗೊಬಿಡು. ಯಾರಿಗೆ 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 ಯಾರಿಗೆ
ಅಲ್ಲಿಗೆ ಎಣ್ಣೆ ಹಾಕ್ಲಿಲ್ಲ ಅಂತಂದೆ.
ಗಂಡೆ ಕ್ಲಾಸ್ ಹೋದ ನಾನು ಎಲ್ಲೂ ವರ್ಷ ನೋಡಿಲ್ಲ ಗಂಡೆ ಅರುಣೆ
ಅಯ್ಯೋ ಯೋಲಿ ಓದ ಒಂಥರ ಸಾಕೈತೆ ಗೌಡಂದವೆಲ್ಲ ನೀನು ಬರುತ್ತೆ ಎಲ್ಲ. ಅಯ್ಯೋ ಎಲ್ಲ ಅಲ್ಲೇ ನಮ್ಮ ಗೌಡಂದೇ ಒಂಥರ ಸುಮ್ಮನೆ ಗೌಡನಿಗೆ ಯಾಕಂದ್ರೆ ಯಾವ
ಇಲ್ಲ ಕಣೆ, ಗಂಡೆ ಬರ್ಸ್ಬೋದಂತ
ನಮ್ಮನೇಲಿ
ಅಲ್ವೇ?
ಅವ್ರಿಗೆ ಅವ್ರು ಹೇಳಿದ್ರೆ ಕೇಳಕ್ಕಾಗಲ್ಲ.
ಎಲ್ಲ ಓಡಿಸ್ತಾರೆ
ಈಗ ನಾವು ಕಡೆಗೆ ಏನ ಅವರು
ನಿಮ್ ಒನ್ಕೆ ನಿಮ್ ನಿಮ್ ಕಡೆ ಇದು ಕೊಡ್ಬೇಕಾನೆ.
ಸುಮ್ನಿರು.
ಬಾವ ಮಗ
ಎಲ್ಲ ಮಾಡ್ಕೊಂಡು
ಇಲ್ಲ, ಇನ್ನೊಂದು ಇನ್ನೊಬ್ರು
ಅವನು ಯಾರೋ ಮಾವನ ಮಗ ಅಂತ ಮಾವ
ಒಂದ್
ಕೊಡಿದ್ರು ಕುಮಾರ ಕುಮಾರ್ ಇಟ್ಕೊಳ್ಳಿ ಅಂತಂದ್ರು ಓಡ್ ಸೀರೆ ಉಟ್ಕೊಂಡು ಹೋಗ್ಬಾ ಮಗ.
ಯಾರು
ರೇ
ಹ?
ರೇ
ಹ?
ಯಾವ ಯಾರು
ಅಲ್ಲ ಗಣೇಶ.
ಗಣೇಶ
ಯಾವ ನಿಮ್ಮ ಗಣೇಶ ಅಂದ್ರೆ ಯಾರು?
ಎಣ್ಣೆ ಎಣ್ಣೆ ಅಂತ
ಅಣ್ಣ ಅಣ್ಣ ಆಕಾಶನು ತಗೊಬಂದು ಮುಂದಕ್ಕೆ ಹಂಗೆ ಸುಶೀಲಾ ನೀನ್ ಮುಂದಕ್ಕೆ ಹಂಗೆ ನೀನ್ ಮುಂದಕ್ಕೆ.
ಎಣ್ಣೆ ಕಲೆ ಎಣ್ಣೆ ಎಣ್ಣೆ ಬಲ ಪಾಪ
ಸೀರ್ ಬಿಡ್ತಾರೆ ಬಲ್ಲ, ಸೀರ್ ಬಿಡ್ತಾರೆ ನಡಿ ಮರಿಯಾ ಬೆಂಕಿಲಿ.
ಇರೋತಿ ಮುಂದಕ್ಕೆ ಬಾ. ನರ್ಗೆ ಬಿಡು ಸರಿಯಾಗಿ ಅದ ನರ್ಗೆ ಪಿಂಡ ಮುಂದಕ್ಕೆ ಬಾರೆ.
ಇನ್ನು ಅಲ್ಲಿಂದ ನಾವು ತಗೊಂಡು ಚೌಟ್ರಿ ಮುಂಭಾಗಕ್ಕೆ ಬಂದು ಇನ್ನು ಅಲ್ಲಿ ದೇವ್ರು ತಂದಿರೋರಿಗೆ ಆರತಿ ಮಾಡಿ ಕಾಲಿಗೆ ನೀರನ್ನು ಹಾಕಿ ಒಳಗಡೆ ತೊಗೊಂಡೋಗಿ ಇಡೋ ಅಂಥದ್ದು. ಇನ್ನು ಒಳಗಡೆ ತೊಗೊಂಡೋದ್ರೆ ಅದ್ರ ಮುಂದೆ ಕಂಕಣನ ಕಟ್ಟಿಸ್ತಾರೆ. ಇಲ್ಲಿ ಕಂಕಣ ಕಟ್ಸೋದನ್ನು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಆವಾಗ ಟೈಮ್ ಆಗೋಗಿತ್ತು. ನಾವು ಇನ್ನೂ ರೆಡಿ ಆಗಲಿಲ್ಲ, ಆ ಕಡೆ ಬ್ಯುಸಿ ಆಗಿಬಿಟ್ಟೆ. ಸೊ ಅದೊಂದು ವೀಡಿಯೋನ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಇದಾದಮೇಲೆ ನಾವು ಕೂಡ ಹೋಗಿ ದೇವರೆಲ್ಲನೂ ಇಟ್ಬಿಟ್ಟು ತಿಂಡಿಗೆ ಹೋಗೋಣ ಅಂದ್ಕೊಂಡು, ಇನ್ನು ತಿಂಡಿ ಕೂಡ ಮಾಡಿರಲಿಲ್ಲ, ಸ್ನಾನ ಮಾಡಿಕೊಂಡು ಹಾಗೇ ಹೋಗಿದ್ದು. ಸರಿ ಅಂತ ಹೇಳಿ ತಿಂಡಿ ಮಾಡ್ಕೊಬರಕ್ಕೆ ಹೋದೋ. ತಿಂಡಿಗೂ ಕೂಡ ಕೇಸರಿ ಬಾತು ಮತ್ತು ತಟ್ಟೆ ಇಡ್ಲಿ, ಅದಕ್ಕೆ ಸಾಗು ಮತ್ತು ಬಾತು ಚಟ್ನಿ ಮಾಡಿದರು. ಅದಾದಮೇಲೆ ನಾವು ಕೂಡ ರೆಡಿ ಆದೋ. ನಂದು ಫೈನಲ್ ಲುಕ್ ಈ ಥರ ಇದೆ. ಇನ್ನು ನನ್ನ ತಂಗಿಗೂ ಕೂಡ ಧಾರೆಗೆ ಅಂತ ರೆಡಿ ಮಾಡಿದರು ಮೊದಲೇ. ಅವಳಿಗೆ ಒಂದಷ್ಟು ಫೋಟೋಸ್ನ ತೆಗಿಯೋಕ್ಕೆ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗಿದ್ರು. ಅದಾದಮೇಲೆ ಬಂದು ಮುಹೂರ್ತಕ್ಕೆ ಟೈಮ್ ಆಯಿತು ಅಂತ ಹೇಳಿ ಅವ್ರ ಅತ್ತೆ ಮಾವ ಕರ್ಕೊಂಡು ಬಂದು ಅಲ್ಲಿ ಅವಳನ್ನು ಮಂಟಪದ ಹತ್ರ ಬಿಟ್ಟರು. ಅದೆಲ್ಲ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲೇ ಇಲ್ಲ. ಇಲ್ಲಿ ತಾಳಿ ಕಟ್ಟೋ ಶಾಸ್ತ್ರ ಕೂಡ ಮುಗೀತು. ಇನ್ನೇನು ಟೈಮ್ ಆಗಿತ್ತು ಅಂತಲ್ಲ, ತಾಳಿ ಕಟ್ಟುವಾಗ ಹುಡುಗರಿಗೆ ಕೈ ನಡುಗುತ್ತೆ ಅಂತಾರೆ, ಅದಂತೂ ನಮಗಂತೂ ಗೊತ್ತಿಲ್ಲ, ನಿಜಾನ ಸುಳ್ಳ ಅಂತ. ಯಾರಾದರೂ ಬಾಯ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮಾಂಗಲ್ಯಧಾರಣ ಆದಮೇಲೆ ಅದಕ್ಕೆ ಆದಂಥ ಕೆಲವೊಂದು ಪೂಜೆಗಳು ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲನೂ ಪುರೋಹಿತರು ಮಾಡಿಸಿದ್ರು. ಇದನ್ನು ಮುಗಿಸ್ಕೊಂಡು ನಮಗೆ ಇನ್ನೊಂದು ಮದುವೆ ಇತ್ತು, ಅಲ್ಲಿಗೂ ಕೂಡ ಹೋಗಬೇಕಿತ್ತು ಅಂತ ಹೇಳಿ ನಾವು ಕೂಡ ಈ ಶಾಸ್ತ್ರ ಎಲ್ಲ ಮುಗಿಸ್ಮೇಲೆ ಹುಡುಗ ಹುಡುಗಿಗೆ ಕೈಗೆ ಹಾಲನ್ನು ಬಿಟ್ಟು ನಾವು ಇನ್ನೊಂದು ಕಡೆ ಹೋಗಿ ಬಂದುಬಿಡೋಣ. ಇಲ್ಲೆಲ್ಲ ಅವರು ತುಂಬ ಜನ ಇದ್ದರು, ಎರಡು ಕಡೆನೂ ಒಂದೇ ಸಲ ಮಾಡ್ತಿರೋದ್ರಿಂದ ಜೊತೆಲೆ ಬೀಗರೂಟ ಇರೋದ್ರಿಂದ ತುಂಬ ಜನ ಕೂಡ ಇದ್ದರು. ಹಂಗಾಗಿ ಇಲ್ಲೆಲ್ಲ ಮುಗಿಸಿ ಧಾರೆಗೆ ಹೋಗೋಣ ಅಂತ ಅಲ್ಲಿಗೆ ಹೋದೋ. ಬಟ್ ಅಲ್ಲಿ ಆಲ್ರೆಡಿ ಧಾರೆ ಮುಗಿದು ಹುಡುಗ ಹುಡುಗಿಗೆ ಅರುಂಧತಿ ನಕ್ಷತ್ರ ತೋರಿಸ್ತಿದ್ರು. ಸರಿ ಅಂತ ಹೇಳಿ ಅಲ್ಲೇ ಹೋಗಿ ನಾವು ಕೂಡ ವಿಶ್ ಮಾಡಿ ಫೋಟೋ ತೆಗೆಸಿ ಇಲ್ಲಿಗೆ ಬಂದು ಇಲ್ಲೂ ಕೂಡ ಮುಗಿಸಿ ಅವರು ಅರುಂಧತಿ ನಕ್ಷತ್ರ ಎಲ್ಲ ತೋರಿಸಾಗಿ ಹುಡುಗ ಹುಡುಗಿಗೆ ಫೋಟೋಸ್ನ ತೆಗಿಯೋಕ್ಕೆ ಅಂತ ಹೇಳಿ ಹೊರ್ಗಡೆ ಕರ್ಕೊಂಬಂದಿದ್ರು. ಇಲ್ಲೆಲ್ಲ ಇವ್ರು ತೆಗ್ಸಾದ್ಮೇಲೆ ಅವ್ರನ್ನ ರೆಡಿ ಮಾಡೋಕ್ಕೆ ಕರ್ಕೊಂಡೋದ್ರು ರಿಸೆಪ್ಷನ್ಗೆ. ಆ ಗ್ಯಾಪಲ್ಲಿ ನನ್ನ ಸಿಸ್ಟರ್ಸ್ ಎಲ್ಲ ಫೋಟೋಸ್ನ ತೊಗೊಂಡಿದ್ದಾರೆ. ಇಲ್ಲಿ ಜೊತೆಗೆ ನಾನು ಫ್ಯಾಮಿಲಿ ಜೊತೆಗೆ ಒಂದಷ್ಟು ಮಾತುಕತೆ ಆಡಿಕೊಂಡು ವೀಡಿಯೋ ಕೂಡ ಮಾಡ್ಕೋತಿದ್ದೆ. ಅವ್ರದ್ದೆಲ್ಲ ಫೋಟೋಸ್ ತೆಗೆದಾದ್ಮೇಲೆ ನಮ್ಮನ್ನು ಕೂಡ ಕರೆದ್ರು. ನಾನು, ಅಪ್ಪು, ನಮ್ಮ ಯಜಮಾನ್ರು ಎಲ್ಲ ಹೋಗಿ ನಾವು ಕೂಡ ಫೋಟೋ ತೆಗೆಸ್ಕೊಂಡಾದ್ಮೇಲೆ ಹುಡುಗ ಹುಡುಗಿ ಕೂಡ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದರು. ಅವ್ರಿಗೆ ಬಂದಿರುವಂತಹ ಗೆಸ್ಟ್ ಎಲ್ಲ ವಿಶ್ ಮಾಡಿಸಿ ಗಿಫ್ಟನ್ನ ಕೊಟ್ಟು ಹೋದ್ಮೇಲೆ ನಮ್ಮ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆಸಿದ್ರು. ಇನ್ನು ಹುಡುಗ ಹುಡುಗಿಗೂ ಸಿಂಗಲ್ ಫೋಟೋಸ್ ತೆಗ್ಸೋಕ್ಕೆ ಅಂತ ಕರ್ಕೊಂಡೋದ್ರು. ಆ ಗ್ಯಾಪಲ್ಲಿ ನಾವು ಕೂಡ ನನ್ನ ತಂಗಿ ಜೊತೆ ಒಂದಷ್ಟು ಫೋಟೋಸ್ ವೀಡಿಯೋಸ್ನ ತೊಗೊಂಡು.
ಊಟಕ್ಕೆ ಹೋದೋ. ಲಾಸ್ಟ್ ಡೇ ಅಂದ್ಕೋಬೇಕು, ಆಲ್ರೆಡಿ ಸಖತ್ ರಶ್ ಇತ್ತು. ಒಂದು ಎರಡು ಮೂರು ಸಲ ಹೋಗಿ ಹೋಗಿ ವಾಪಸ್ ಬಂದಿದ್ದು. ಅಲ್ಲಿ ಮದುವೆಗೂ ನಾವು ಊಟ ಮಾಡ್ಕೊಂಡು ಬರಲಿಲ್ಲ, ಎಲ್ಲಿ ಮಿಸ್ ಮಾಡ್ಕೊಬಿಡ್ತೀವಿ ಅಂತ ಅಂದ್ಕೊಂಡು. ಫೈನಲಿ ಇಲ್ಲೂ ಕೂಡ ಚಿಕನ್ ಮಟನ್ ಕಬಾಬ್ ಮಾಡಿಸಿದ್ರು. ಬಾಳೆಹಣ್ಣು ತಿಂದು ಐಸ್ ಕ್ರೀಮ್ನ ಲಾಸ್ಟಿಗೆ ತಿಂದು ಊಟ ಮುಗಿಸಿ ಬಂದು ಇಲ್ಲಿ ಲಾಸ್ಟಲ್ಲಿ ನಮ್ಮ ನಮ್ಮದು ಫ್ಯಾಮ್ಲಿಗಳದ್ದು ಫೋಟೋನ ತೆಗಿಸ್ತಿದ್ರು. ಇಲ್ಲಿ ನಮ್ದು ಎಲ್ಲಾರ್ದು ಫ್ಯಾಮಿಲಿ ಫೋಟೋ, ಸಿಂಗಲ್ ಫೋಟೋಸು ಎಲ್ಲರದು ಕೂಡ ತೆಗೆದ್ರು, ನನ್ನ ತಮ್ಮದಿರ್ದು ಎಲ್ಲನೂ. ಅದಾದಮೇಲೆ ಕೊನೆಗೆ ಬೆಳಗ್ಗೆ ತಂದಿರುವಂತಹ ಹರಂಗೆ ಗಡಿಗೆ ನೀರನ್ನ ತೆಂಗಿನ ಮರಕ್ಕೆ ಉಯ್ದು ಅಲ್ಲಿಂದ ಹುಡುಗಿ ಕೈಯಿಂದ ನೀರು ತರಿಸ್ಬೇಕಿತ್ತು. ಅಲ್ಲಿ ಹುಡುಗ ಅದನ್ನು ತೊಗೊಂಡೋಗಿ ಇಡಬೇಕು. ಇವತ್ತಿನ ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.